ಅರಸಿಕೆರೆ ತಾಲೂಕಿನ ಗೀಜೆಹಳ್ಳಿ ಗ್ರಾಮದಲ್ಲಿರುವ ಹಣ್ಣು ಮತ್ತು ತರಕಾರಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸರಿಯಾದ ರೀತಿಯಲ್ಲಿ ಶೆಡ್ ನಿರ್ಮಾಣ ಮಾಡದ ಕಾರಣ ಮಳೆ ನೀರು ಶೆಡ್ ಒಳಗಡೆ ನುಗ್ಗುವುದರಿಂದ ತರಕಾರಿ ಹಾಗೂ ಈರುಳ್ಳಿಗಳು ಕೊಳೆತು ಹೋಗುತ್ತಿದೆ ಇದರಿಂದ ಸಾಕಷ್ಟು ನಷ್ಟ ಅನುಭವಿಸುತ್ತಿದ್ದೇವೆ ಎಂದು ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು

ಇದೇನು ಫಸ್ಟು ಬಂದೋಬಸ್ತ್ ಮಾಡಿ ಆ ಕಡೆ ಕಡೆ ಸೀಟ್ ಹಾಕಿ ಕೊಡಬೇಕು ಇಲ್ಲಾಂದರೆ ವ್ಯಾಪಾರ ಮಾಡೋಕ್ಕಾಗಲ್ಲ ದಯವಿಟ್ಟು ಇದಕ್ಕೆ ಸೆಕ್ರೆಟರಿ ಆಗಲಿ ಶಾಸಕರಾಗಲಿ ಯಾರೋ ಇದಕ್ಕೆ ಗಮನ ಹರಿಸ್ಬೇಕು ಗಮನ ಹರಿಸ್ಬಿಟ್ಟು ಇದು ಸರಿಪಡಿಸ್ಬೇಕು ಇಲ್ಲ ವ್ಯಾಪಾರ ಮಾಡೋಕ್ಕಾಗಲ್ಲ ಇಲ್ಲಿ ದೂರ ಕೊಚ್ಚೆ ಆ ಸಂತೆ ಮಾಡೋಕ್ಕಿಂತ ಅದೇ ಎಷ್ಟೋ ಮೇಲಿತ್ತು ಇಲ್ಲಿ ಬಂದು ವ್ಯಾಪಾರನೂ ಇಲ್ಲ ಬಾಲು ಹಾಳಾಗೋಗ್ತೈತೆ ಒಂದು ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಒಂದು ಬಾತ್ರೂಮ್ ಸರಿ ಇಲ್ಲ ಅವ್ನು ಯಾವ ವಾಚ್ ತಗೊಂಬಂದು ಹಾಕಿದ್ರು ಅವನು ಇಲ್ಲ ಯಾವ್ದಾವ್ದು ಸರಿ ಇಲ್ಲ ಸೆಕ್ರೆಟರಿ ಅವರು ಗಮನ ಹರಿಸ್ಬಿಟ್ಟು ಇದು ಅರ್ಜೆಂಟು ಏನಿದೆ ಇದು ಬಗೆಹರಿಸ್ಬೇಕು ನೋಡಿ ನೀರು ಅಷ್ಟೇ